ರಾಜ್ಯದಲ್ಲಿ ಸಿಎಂ ಚೇಂಜ್, ಸಿಎಂ ಬದಲಾವಣೆ ಇದು ಬಹಳ ಚರ್ಚಿತ ವಿಷಯವಾಗಿದ್ರೂ ಕೂಡ ಸಿದ್ದರಾಮಯ್ಯನವರು ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. Don't care ಮೋಡ್ನಲ್ಲಿದ್ದಾರೆ. ಸಿಎಂ ಚೇಂಜ್ ಚರ್ಚೆಯಲ್ಲಿದ್ದರೂ ಸಿದ್ದು don't care. Chamarajanagar ಕ್ಕೆ ನಾಲ್ಕನೇ ಬಾರಿಗೆ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. Chamarajanagar ಜಿಲ್ಲಾ ಕೇಂದ್ರಕ್ಕೆ ಮುಖ್ಯಮಂತ್ರಿ ಬಂದ್ರೆ ಅಧಿಕಾರ ಕಳೆದುಕೊಳ್ತಾರೆ ಅನ್ನುವಂಥ ಮೌಢ್ಯಕ್ಕೆ ಸಿದ್ದರಾಮಯ್ಯನವರೇ ಬ್ರೇಕ್ ಹಾಕಿದ್ದು. ನೋಡಿ, ಕೃತಜ್ಞತಾ ಸಮಾರಂಭಕ್ಕೆ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಒಂದು ಮೌಢ್ಯ Chamarajanagar ದ ವಿಷಯದಲ್ಲಿ ಅಂಟುಕೊಂಡು ಬಿಟ್ಟಿದೆ. Chamarajanagar ಕ್ಕೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಯಾರಿರ್ತಾರೆ ಅವರೇನಾದರೂ ಕಾಲಿಟ್ಟರೆ ತಮ್ಮ ಅಧಿಕಾರವನ್ನು ಕಳೆದುಕೊಳ್ತಾರೆ ಅಂತ. ನೋಡಿ, ಅಂಥ ಮೌಢ್ಯಕ್ಕೆ ಬ್ರೇಕ್ ಹಾಕಿದ ಕೀರ್ತಿಯನ್ನು ಸಿದ್ದರಾಮಯ್ಯನವರು ಪಡೆದುಕೊಂಡಿದ್ದಾರೆ. ಆ ಮೌಢ್ಯಕ್ಕೆ ಸಡ್ಡು ಹೊಡೆದು Chamarajanagar ಕ್ಕೆ ನೋಡಿ ನಾಲ್ಕನೇ ಸತಿ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಿರೋದು. ಕೃತಜ್ಞತಾ ಕಾರ್ಯಕ್ರಮವೊಂದನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸ್ಥಾನದಲ್ಲಿರುವಂಥ ಸಿದ್ದರಾಮಯ್ಯನವರು ಭಾಗಿಯಾಗ್ತಿದ್ದಾರೆ. ಈ ಮೂಲಕ Chamarajanagar ಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. Chamarajanagar ಜಿಲ್ಲಾ ಕೇಂದ್ರಕ್ಕೆ ಸಿಎಂ ಬಂದರೆ ಅಧಿಕಾರ ಕಳೆದುಕೊಳ್ತಾರೆ ಅನ್ನುವಂಥ ಮೌಢ್ಯ ಬಹಳಷ್ಟು ವರ್ಷಗಳಿಂದ ಇರುವಂಥದ್ದು. ಎಲ್ಲ ಅಪನಂಬಿಕೆಗೆ ಸಿದ್ದರಾಮಯ್ಯನವರು ತಲೆ ಕೆಡಿಸ್ಕೊಳ್ತಿಲ್ಲ. ಬಟ್ ಈಗ ಯಾಕಿದು ಚರ್ಚಿತ ವಿಷಯ ಆಗಿದೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನಲ್ಲಿ ಸಿಎಂ ಬದಲಾವಣೆ ಬಗ್ಗೆ ಒಂದಷ್ಟು ಒಳ ಒಳಗೆ ಚರ್ಚೆಗಳು ನಡೀತಾ ಇದೆ. ಈ ರೀತಿಯ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇರೋದ್ರಿಂದಾಗಿ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಿಸ್ಕ್ ತಗೋತಾರಾ, Chamarajanagar ಕ್ಕೆ ಭೇಟಿ ನೀಡ್ತಾರಾ, ಇಂಥ ಒಂದು ಸಹಜ ಪ್ರಶ್ನೆಗಳಿರತ್ತೆ. ಅಂಥ ಪ್ರಶ್ನೆಗಳಿಗೂ ಕೂಡ ಆ ಮೌಢ್ಯಕ್ಕೂ ಕೂಡ ಸಿದ್ದರಾಮಯ್ಯನವರೇ ಬ್ರೇಕ್ ಹಾಕಿದ್ದಾರೆ. ರೈಟ್, ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಸುರೇಂದ್ರ ನೀಡ್ತಾರೆ. ಸುರೇಂದ್ರ, Chamarajanagar ಜಿಲ್ಲಾ ಕೇಂದ್ರಕ್ಕೆ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು ಯಾರಾದರೂ ಕಾಲಿಟ್ಟರೆ ಅಧಿಕಾರ ಕಳೆದುಕೊಳ್ತಾರೆ ಅನ್ನುವಂಥ ಮೌಢ್ಯ ಮೌಢ್ಯ ಅನ್ನೋದು ಯಾವಾಗಲೂ ಇದ್ದೇ ಇದೆ. ಬಟ್ ಅದಕ್ಕೆ ಬ್ರೇಕ್ ಹಾಕಿದವರು ಸಿದ್ದರಾಮಯ್ಯನವರೇ. ಬಟ್ ಈಗ ಯಾಕಿದು ಪ್ರಸ್ತುತ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸಿಎಂ ಬದಲಾವಣೆ ಚರ್ಚೆ ಬಹಳ ಜೋರಾಗಿ ನಡೀತಿದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ರಿಸ್ಕ್ ತಗೊಂಡ್ಬಿಡ್ತಾರಾ ಅನ್ನುವಂಥ ಪ್ರಶ್ನೆ ಇತ್ತು. ಬಟ್ ಆ ಪ್ರಶ್ನೆಗೂ ಮೌಢ್ಯಕ್ಕೂ ಯಾವುದಕ್ಕೂ don't care ಅಂತಿದ್ದಾರೆ ಸಿದ್ದರಾಮಯ್ಯನವರು. ಸುರೇಂದ್ರ, ಏನಿದೆ ಮಾಹಿತಿ?
ಆ ಹೌದು ದಿವೇಶ್ರೀ, Chamarajanagar ಕ್ಕೆ ಈ ಹಿಂದೆ ಯಾರಾದ್ರೂ ಮುಖ್ಯಮಂತ್ರಿಗಳಾದವರು ಬಂದ್ರೆ ಆ, ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ ಎಂಬ ಒಂದು ಮೌಢ್ಯಕ್ಕೆ ಅಂಟ್ಕೊಂಡು ಎಲ್ಲರೂ ಕೂಡ Chamarajanagar ಜಿಲ್ಲಾ ಕೇಂದ್ರಕ್ಕೆ ತಮ್ಮ ಅಧಿಕಾರದ ಅವಧಿಯಲ್ಲಿ ಬರಲು ಹಿಂದೇಟ್ ಹಾಕಿದ್ರೆ, ಸಿದ್ದರಾಮಯ್ಯ ಅವರು ಮಾತ್ರ ಮೌಢ್ಯಕ್ಕೆ ಯಾವುದೇ ರೀತಿಯಾದಂತಹ ಒಂದು ಸೊಪ್ಪನ್ನ ಹಾಕದೆ ಆ ಕಳ ಮೊದಲ ಸಾಲಿನ ಸಿಎಂ ಅವಧಿಯಲ್ಲಿ ಹದಿನಾಲ್ಕು ಹೆಚ್ಚು ಬಾರಿ ಬಂದಿದ್ರು. ಈಗ ಎರಡನೇ ಅವಧಿ ಸಿಎಂ ಅವಧಿಯಲ್ಲಿ ಈಗ ನಾಲ್ಕನೇ ಬಾರಿಗೆ Chamarajanagar ಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಈ ಸಿಎಂ ಕೃತಜ್ಞತಾ ಸಮಾವೇಶದಲ್ಲಿ ಒಂದ್ ರೀತಿ ಅವರು ತಮ್ಮ ಶಕ್ತಿ ಪ್ರದರ್ಶನವನ್ನು ಕೂಡ ಆ, ಮಾಡ್ಲಿದ್ದಾರೆ ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಸಿಎಂ Siddaramaiah ಅವರ ಸಿದ್ದರಾಮಯ್ಯ ಅವರ ಆಪ್ತ ಸಚಿವ ಬಳಗ ಏನಿದೆ, ಆ ಅಲ್ಪಸಂಖ್ಯಾತ ನಾಯಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ದಲಿತ ಸಿ ದಲಿತ ಸಚಿವರಾದಂತಹ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಕೆ ಎಚ್ ಮುನಿಯಪ್ಪ, ಜಿಲ್ಲಾ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಅವರು, ಇವರೆಲ್ಲರೂ ಕೂಡ CM Siddaramaiah ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ತಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ಕೂಡ ಇಂದು ಸಿದ್ದರಾಮಯ್ಯ ಅವರು Chamarajanagar ದಲ್ಲಿ ಮಾಡಲಿದ್ದಾರೆ. ದಿವೇಶ್
ಎಷ್ಟೊತ್ತಿಗೆ ಬರ್ತಿದ್ದಾರೆ, ಏನೇನು ಕಾರ್ಯಕ್ರಮಗಳಿದೆ, ಸದ್ಯದ ಮಾಹಿತಿ?
ದಿವೇಶ್ರೀ, ಬೆಂಗಳೂರಿನಿಂದ ಮೈಸೂರಿಗೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅವರು ವಿಮಾನದಲ್ಲಿ ಬಂದು ಅಲ್ಲಿಂದ ಮೈಸೂರಿನಿಂದ Chamarajanagar ಕ್ಕೆ ಬೆಳಗ್ಗೆ ಹನ್ನೊಂದು ಹತ್ತಕ್ಕೆ ರಸ್ತೆ ಮೂಲಕ ಪ್ರಯಾಣ ಮಾಡಲಿದ್ದಾರೆ. Chamarajanagar ದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ನಡೆಯಲಿದ್ದು, ಈ ಕೃತಜ್ಞತಾ ಸಮಾರಂಭದಲ್ಲಿ ಅವರು ಭಾಗವಹಿಸಿದ್ದಾರೆ.
ಹ್ಮ್
ಜೊತೆಗೆ ಈ ಕಾರ್ಯಕ್ರಮಕ್ಕೆ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಮಂದಿ ಸೇರುವ ನಿರೀಕ್ಷೆ ಇದೆ. ಇದಾದ ನಂತರ ಅವರು ಮಧ್ಯಾಹ್ನ ಮೂರು ಮೂವತ್ತಕ್ಕೆ Chamarajanagar ದಿಂದ ನಂಜನಗೂಡಿಗೆ ತೆರಳುತ್ತಾರೆ. ದಿವ್ಯಶ್ರೀ,
ಕಳೆದ ಅವಧಿಯಲ್ಲೂ ಕೂಡ Chamarajanagar ಕ್ಕೆ ಅನೇಕ ಸಲ ಬಂದು ಐದು ವರ್ಷದ ಅಧಿಕಾರ ಅವಧಿಯನ್ನು ಪೂರ್ಣಗೊಳಿಸಿರೋದ್ರಿಂದಾಗಿ ಭೇಟಿ ಕೊಟ್ಟರು ಏನೂ ತೊಂದರೆ ಇಲ್ಲ ಅನ್ನುವಂತಹ ಸಂದೇಶವನ್ನು ಸಾರಿದ್ದಾರೆ. ಹಾಗಾಗಿ ಭೇಟಿ ಕೊಟ್ಟು ಈ ಈ ಸಲ ಕೂಡ ಐದು ವರ್ಷ ಕಂಪ್ಲೀಟ್ ಮಾಡಬಹುದೇನೋ ಅನ್ನುವಂಥ ಚರ್ಚೆ ಕೂಡ ಇದೆ ಸುರೇಂದ್ರ.
ಖಂಡಿತ ದಿವ್ಯಶ್ರೀ, ಯಾಕಂತಂದ್ರೆ Chamarajanagar ಕ್ಕೆ ಬಂದು ಚಾಮರಾಜೇಶ್ವರ ದೇವರ ದರ್ಶನವನ್ನ ಪಡೆದು ಕಳೆದ ಬಾರಿ ಹದಿನಾರಕ್ಕೂ ಅಧಿಕ ಸಲ ಅವರು ಭೇಟಿ ಕೊಟ್ಟು ಜೊತೆಗೆ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಗಡಿ ಜಿಲ್ಲೆಯ ಒಂದು ಅಭಿವೃದ್ಧಿಗೆ ಅವರು ಕೊಟ್ಟಿದ್ರು.
ಹ್ಮ್
ಜೊತೆಗೆ ಯಾವಾಗ್ಲೂ ಕೂಡ ತಮ್ಮ ಭಾಷಣ ಹೇಳೋದು ಅಂದ್ರೆ ತನಗೆ ಒಂದು ರಾಜಕೀಯ ಶಕ್ತಿಯನ್ನ ಕೊಟ್ಟಿದ್ದು Chamarajanagar, ಮತ್ತೆ ನಾನು Chamarajanagar ಕ್ಕೆ ಅಧಿಕಾರ ಹೋಗುತ್ತೆ ಅಂದ್ರೂ ಕೂಡ ಬಂದಿದ್ದೀನಿ, ಆದ್ರಿಂದ ನನಗೆ ಯಾವುದೇ ರೀತಿಯ ಅಧಿಕಾರ ಹೋಗಿಲ್ಲ, ನನಗೆ ಇಲ್ಲಿ ಬಂದಾಗ್ಲೇ ನನಗೆ ಅಧಿಕಾರ ಗಟ್ಟಿ ಆಯ್ತು ಅಂತಾನೆ ಕೂಡ ಹಲವಾರು ಬಾರಿ ಅವರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಈಗ ಸಿಎಂ ಮತ್ತೆ ಸಿಎಂ ಬದಲಾವಣೆ ವಿಚಾರ ಎದುರಾಗಿರೋದ್ರಿಂದ ಹಿನ್ನೆಲೆ ಮತ್ತೆ ಅವರು Chamarajanagar ಕ್ಕೆ ಬಂದು ತಮ್ಮ ಕುರ್ಚಿಯನ್ನ ಗಟ್ಟಿ ಮಾಡ್ಕೊಳ್ತಾರ ಎಂಬ ಮಾತು ಕೂಡ ಕೇಳಿ ಬಂದಿದೆ. ಜೊತೆಗೆ ತಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ಕೂಡ Chamarajanagar ದಿಂದಲೇ ಅವರು ಆರಂಭ ಮಾಡಲಿದ್ದಾರೆ ಎನ್ಬೋದಾಗಿದೆ.
ಓಕೆ,
ದಿವ್ಯಶ್ರೀ.
Thank you Surendra ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.